ಇವರ ಮಂದಿ ಕರ್ಕೊಂಡು ಹೋಗಿದ್ರು, ಇವ್ರ ಹೆಂಗಾಗ್ಯಾರ, ಏನು ಮಾಡ್ತಾರೆ ಆಮೇಲೆ ಇವರು.
ಯ- ಎಲ್ಲಿಗೆ?
ಈ ಸೊಗಲ್ರಿ.
ಹೌದು, ಯಾವಾಗ ಹೊಕ್ಕಾರಲ್ಲ ಅವ್ರು?
ಈಗ ಈಗ ರೀ ಸದ್ಯಕ್ಕೆ ಆಯ್ತು, ಈಗ ನಾಳೆ.
ಗೌರಿ ಹುಣ್ಣಿಕಲ್ಲ ಅದ?
ಈ ಸಿಗಿವ್ನಿ ರೀ.
ಸಿಗಿ ಹುಣ್ಣಿಕ.
ಹ್ಞೂ, ಈಗ ಯಾರು ಒಂಬತ್ತು ದಿನಕ್ಕೆ ಆಯ್ತು ರೀ.
ಹ್ಞೂ. ಯಾಕ್ರ? ಶಿವನಿಗೆ ಭಕ್ತರನ್ ಕರ್ಕೊಂಡ್ ಹೋಕಾರಲ್ಲ ಅವ್ರ, ಮರ್ತನ್ ನೋಡ, ನೆನಪ ಇಲ್ಲ ನನಗ.
ಹೋಕಾರ. ನೀವು ಹೋಗಿದ್ದಲ್ಲ ಆಗ ಅದಕ್ಕೆ.
ಅದ ಒಂದ್ ವರ್ಷ ಹೋಗಿದ್ನಲ್ಲ.
ಹ್ಞೂ, ನಡ್ಕೊಂತ ಹೋಗಿದ್ದಲ್ಲ.
ಹಾ, ಇವು ನಡ್ಕೋತ ಹೋಕಾರ.
ಅಕ್ಕ ಹೋಕಾರ, ನಡ್ಕೊಂತ ಹೋಕಾರ.
ಈ ವರ್ಷ ಏನ್ ಹೋಗಂಗ್ ಕಾಣುದಿಲ್ಲ.
ಅಲ್ಲಿ ಇವ್ರ ಕರ್ಕೊಂಡ್ ಹೋಗಾರ, ಮತ್ತೆ ದವಾಖಾನೆಗದಾರ ಏನ್ ಮಾಡ್ತಾರೆ ಯಾರು?
ಕರ್ಕೊಂಡ್ ಹೋಕಾರ, ಇನ್ನೇನ್ ಹೋಕಾರ.
ಯಾರೋ ಮತ್ತೆ ಅಲ್ಲಿ ಇದ್ದವ್ರು ಏನಪ್ಪಾ ಸಾಂಪ್ರದಾಯ ನೀವು ಮುಗಿಸ್ಬಾರ್ದು, ನೀವು ಹೋಗಾರ ಹೋಗ್ರಿ ಅಂತ ಹಿಂಗೆಲ್ಲ ಹೇಳಿ ಕಳ್ಸಿರ.
ಹ್ಮ್, ಏನೈತಿ ಅವ್ರಿಗೆ ಮತ್ತೆ.
ಅದೆಲ್ಲ ಮೊದಲ ಅವರು ಶಿವಪ್ಪನವರು ಕುಳೂರು ಮಠದಿಂದ ಇತ್ತದು.
ಹೌದು.
ಅವ್ರು ಬಂದು ಕುಳೂರು ಮಠ ಬಿಟ್ಟು ಹೋಗಳಾಪುರಿಗೆ ಅಂತ ಹೇಳಿ ಆಗಿಂದ ಬಂದ್ ಆಚಾರ ಕುಳೂರು ಮಠದ.
ಹೌದ್ ಹೌದ್.
ಈಗ ಇವರ ಯಾವಪ್ಪನಾರ ಕರ್ಕೊಂಡ್ ಹೋಗಿದ್ರು ಬಸವಾಟಿ ಮಠದಿಂದ.
ಹ್ಮ್. ಈ ಸಿದ್ದಯ್ಯ ಯಾವಪ್ಪ ಕೂಡ ಕರ್ಕೊಂಡ್ ಹೋಗಿದ್ರ ಮಂದಿನ, ಇಬ್ರು ಕೂಡ ಹೋಗಿದ್ರ.
ಸಿದ್ದಯ್ಯ ಪೋಲ್ ಅಂತಕ್ಕೆ ಇರ್ತಿದ್ದ ಅವ ಕಿರ್ಕಿಲ್ರಿ, ಇವ್ ಇವ್ ಯಾವಪ್ಪನ ಹೋಗ್ಬೇಕಿದ್ದ.
ಹ್ಮ್. ಹ್ಮ್, ಹೌದ್ರಿ. ಏನ್ ಈ ವರ್ಷ ಏನ್ ಮಾಡ್ತಾರ, ಇನ್ನೇನ್ ಮಾಡ್ತಾರ.
ಏನ್ ಮಾಡ್ತಾರ?
ಸೀಗಿ ಹುಣ್ಣಿ ಆಗ್ ಹೋತ್ ಮತ್ ಸೀಗಿ ಹುಣ್ಣಿ.
ಆತ್ರಿ, ಅದು ಇವ ಇವತ್ತು ಸಂಜೆಗೆ ನಮ್ಮ ಊರಿಗೆ ವಸ್ತಿ ಬರ್ತಾರೆ.
ಇವತ್ತ ಸಂಜಿಕಲ್ಲ.
ಹ್ಮ್.
ಏ, ಮುಗಿತಾಳ ಹಂಗಾರೆ.
ಇವತ್ತು ಸಂಜೆಗೆ ನಮ್ಮ ಊರ್ ವಸ್ತಿ ಬರ್ತಾರೆ.
ಹ್ಮ್ ಹ್ಮ್.
ನಾಳೆ ಹರ್ಯಾಗ ಪಾರಸ್ ಹೋಗಲ್ಕ ಹೋಗ್ತಾರೆ.
ಹ್ಮ್.
ಹೊಳ್ಳಿ ಬರೋ ದಾರ್ಯಾಗ ಐದು ವಸ್ತಿ ಆಕಾವ.
ಹ್ಮ್, ಆ ಜೀವಾಪುರ.
ಜೀವಾಪುರ, ಸ ಇದು ಜಲ್ಲಿಕಟ್ಟಿ.
ಹ್ಮ್, ಜಾಲಿಕಟ್ಟಿ.
ಜಲ್ಲಿಕಟ್ಟಿ ಆದಿಂದ ಜೀವಾಪುರ, ಜೀವಾಪುರ ಆದಿಂದ ನಮ್ಮ ಊರಿಗೆ.
ಆ ಗುಡಿ ಮಗ್ಲ ಒಂದ್ ಹಳ್ಳ ಐತ ಅಜ್ಜ, ಅದ್ ಯಾವ್ರದು?
ಜೀವಾಪುರ.
ಜೀವಾಪುರ ಅಲ್ಲ, ಒಂದ್ ಊರಾಗ ವಸ್ತಿ ಮಾಡ್ತಾರ ನೋಡ್ ಬರುವಾಗ. ಆ ಆ ಒಂದ್ ಗುಡಿ ಹತ್ತೈತಿ ಅದ, ಯಾವ್ದೋ ಒಂದ್ ದೇವ್ರ ಗುಡಿ ಇದ್ನ ಮರ್ತೀನಿ ಅದ.
ಬರುವ ಮಾಡ್ತಾರೆ.
ಗುಡಿ ಮಗ್ಲನ ಹಳ್ಳ ಐತಿ.
ಜಾಲಿಕಟ್ಟಿ.
ಅದ ಜಾಲಿಕಟ್ಟಿನ?
ಹ್ಮ್.
ಅಲ್ಲೇ ಮಠ ಮಾಡತಾರ ನಾ ಅಪ್ಪಗಳಿವ್ರ.
ಹಾ ರೀ, ಅಲ್ಲೇ ಮಾಡಾಕ್ತಾರೆ ಇವ್ರು.
ಹೌದಾ?
ಹ್ಮ್, ಈ ಜಾಲಿಕಟ್ಟಿ.
ನೋ, ನೀನ್ ನೋಡಿ ಬಂದೇನ್ ಮಠ ಏಟಾಗಿದೆ?
ನಾವ್ರಿ ಹೋಗ್ಯಾದ್ರಿ.
ಹ್ಮ್. ಹೋಗಿಲ್ಲ.
ಈಗ ಇವ್ರು ಇವ ಸಿದ್ದಯ್ಯ ಮಠ ಬೇಡ ಅಂತೇಳಿ ಅವ ಅವ್ರ ಹೆಗ್ಡೆ ವಿಚಾರ ಅವ್ರು.
ಯಾರು?
ಸಿದ್ದಯ್ಯ ರೀ.
ಯಾರಿಗೆ?
ಆ ಈ ಹೊಸವಾಡಿ ಮಠ ಅವ್ನು ಸಿದ್ದಯ್ಯನ ಹೆಸರಲ್ಲಿ ಐತದ.
ಹ್ಮ್ ಇದ್ ಇದ್ರ ಅವಾಗೇನ್ ನಡ್ಸಕ್ ಆಕತಿ.
ಅಲ್ಲೇ ಈದ್ ಮಠ ನಡ್ಸಾನ ಆಗೋಲ್ಲ ಅವ.
ಹಾ ಮತ್ತ ಇವೇನ್ ನಡ್ಸ್
ಅದ ಅದ್ರ ಸಂಬಂಧ ಏನಾದ್ರು ಮಾಡೋರು ನಾಳೆ ಮಾಡೋರು ಅಂತ ಅವ್ರ ಸಂತ ಅಲ್ಲಿ ಮಠ ಹಾಕ್ತಾರೆ.
ಆ ಬರಬ್ಬರಿ ಇದ್ರ ಅಪ್ಪಾಜಿ ಅಂತ ತಪ್ಪಲ್ ಬಿಡ್.
ಹ್ಮ್.
ಇಂದಾರು ಎಬ್ಸಾರ ನಾಳೆಯಾರು ಎಬ್ಸಾವ್ರ.
ಅಲ್ಲೇ ಜಾಲಿಕಟ್ಟಿ ಮಂದಿ ಜಾಲಿಕಟ್ಟಿ ಮಂದಿ ಅಲ್ಲಿ ಭಕ್ತರು ಭಾಳ ಅದಾರ ಅವ್ರಿಗೆ ರೇವಪ್ಪನವ್ರಿಗೆ.
ಅದಕ್ ನಾವ್ ಸ್ವಂತ ಮಾಡ್ಕೊಂಡ್ರ. ಹ್ಮ್ ಹ್ಮ್
ಅವರು ಮಂದಿ ತಗೊಂಡ ಎಲ್ಲ ಒಂದ ಊರ ಸುತ್ತ ಕಡೆ ಎಲ್ಲ ಹಳ್ಳಿಗಳ ಕೆಲಸ ಮಾಡ್ಯಾರ ಬರ್ರಿ ಮಠ ಹಾಕ್ಬೇಕ.
ಹ್ಮ್
ಜಾಲಿಕಟ್ಟೆ ಕಟ್ಟೆ ಇಲ್ಲ ಮಾಡ್ಬೇಕು.
ಹ್ಮ್
ನಮ್ಮ ಊರಾಗ ಮಾಡ್ಯಾರ ಎಲ್ಲ ಸುತ್ತ ಕಡೆ ಅವ್ರಿಗೆ ಎಲ್ಲೆಲ್ಲಿ ಭಕ್ತರು ಅದಾರ ಅಲ್ಲಿ ಎಲ್ಲ ಮಾಡ್ಕೊಂಡ.
ಹೋಗಿ ಬಂದಿರನ ಎಷ್ಟ ಜಗ ಎಟೈತಿ ಮಠ ಹೋಗಿ ಬಂದಿರಿ ಜಗ ಎಟೈತಿ ಮಠ ಎಟೈತಿ.
ಹಾ, ಒಟ್ಟಾರೆ ನೀವು ವಸ್ತಿ ಮಾಡಿ ಅಂತಾರಲ್ಲ ಅಲ್ಲೇ ಅದ ಅಂತ್ಯಕ್ರಿಯೆ ಮಾಡಾಕ್ತಾರೆ.
ಹ್ಮ್ ಹ್ಮ್ ಅದ್ರ ಹತ್ತಕ್ಕ ಅದ್ ಯಾವ್ದೋ ಒಂದ್ ದೇವಸ್ಥಾನದಾಗ ವಸ್ತಿ ಮಾಡಿದ್ವಿ ನೋಡು.
ಬಸವಣ್ಣ ಬಸವಣ್ಣ ದೇವರು.
ಹ್ಮ್
ನಾನು ಅಲ್ಲಿ ಲಗ್ನ ಪಗ್ನ ಹಾಕವ್ರಿ ಅಲ್ಲಿ.
ಹ್ಮ್ ಹೌದು.
ಹ್ಮ್ ದೊಡ್ಡದೈತಿ.
ಅದ್ರ ಮಗ್ಲ ಹಳ್ಳ ಐತಿ ನೋಡ್ ಮಸ್ತ್ ಐತಿ.
ಹಾಂ, ಹೌದಾ ರೀ.
ಈಗ ಐತಿ ಹೋಗೈತಿ ಹಳ್ಳ ಅದ.
ಅಯ್ಯ ಐತ್ರಿ ಅದು ಗುಡ್ಡದಾಗ ನೀರು ಬರ್ತೈತ್ರಿ ಅದಕ್ಕೆ.
ನಂಗ್ ಹಂಗಿದ್ರ ಇಷ್ಟ ನೋಡಜ್ಜ.
ಹ್ಮ್ ಗುಡ್ಡದಾಗ ನೀರ ಬರ್ತೈತೆ ಅದು.
ಹ್ಮ್
ಮಠ ಅಂದ್ರೆ ಭಾಳ ಬರ್ತೈತೆ ಮಳೆಗಾಲ.
ಅಲ್ಲೇ ಐತೆ ಅಲ್ಲೇ ಕಟ್ಸ್ಯಾರ ಮಠ.
ಹ್ಮ್ ಆಯ್ತು.
ನೋಡ್ ಬರ್ಬೇಕು ಹೋಗ್ಬೇಕು ಒಮ್ಮೆ ಅನ್ಲಕತ್ತೀವಿ. ದೊಡ್ಡದೈತೇನ ಮಠ ಕಡೆ ನೋಡಿ ಹೋಗಿ ಮಠಕ್ಕ.
ನಾವು ನಾವು ಹೋಗಿಲ್ರಿ ಅಲ್ಲಿ.
ಇಲ್ಲ.
ಆ ಜಾಲಿಕಟ್ಟಿ ಬಸವಣ್ಣ ಗುಡಿ ದೊಡ್ಡದೈತೆ. ಈಗ ಇವ್ರು ಹಾಕ್ಸಾಕತ್ತೀರಿ ಮಠಕ್ಕೆ ಹೋಗಿಲ್ಲ ನಾವು.
ಅದ ಇವ್ರ ಹಾಕ್ಸೋ ಮಠನ ಕೇಳಾಕತ್ತನ ನಾ ಈಗ.
ಇಲ್ಲ, ಹೋಗಿಲ್ಲ.
ಆ ಗುಡಿ ದೊಡ್ಡದೈತಿ ಬಿಡ್ ಗೊತ್ತೈತಿ ನನಗ.
ದೊಡ್ಡ ದೊಡ್ಡದೈತೆ.
ಹ್ಮ್
ಅದಕ್ಕೆ ಸವದತ್ತಿ ಎಮ್ ಎಲ್ ಎ ಇದು ಮಾಡ್ತಾನೆ, ಅನುಕೂಲ ಮಾಡ್ಯಾನ ಅಲ್ಲಿ.
ಹ್ಮ್ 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 ಹ್ಮ್
ಅದು ಸವದತ್ತಿ ತಾಲೂಕು ಐತ್ರಿ ಅದು ಜಾಲಿಕಟ್ಟೆ.
ಹ್ಮ್ ಹೌದು.
ಅವ ಅವ್ರ ಮಂದಿಯವ್ರು ಅಂತ ಅದು ಮಾಮಾನಿದು.
ಸವದತ್ತಿ ತಾಲೂಕ್ದಾಗ ಬರ್ತೈತೇನ ಅದ?
ಹ್ಞೂ.
ಆ, ತಾಲೂಕು ಸವದತ್ತಿ ಜಿಲ್ಲಾ.
ಎಲ್ಲ ಬೆಳಗಾವ್ ರೀ. ಎಲ್ಲ
ಅಂತಾರ ಕರೆ ನಮಗ್ ಹೋಗುದಾಗಿಲ್ಲ ನೋ ನೋಡೇ ಇಲ್ಲ ಮತ್ತ ಅವ್ರ ಸರಿಯಾಗಿ ಮಾತುನು ಆಡಂಗಿಲ್ಲ.
ಮಠ ಮಠ ರೀ.
ಹ್ಮ್
ಹ್ಞೂ.
ಹ್ಮ್ ನಾವು ಸರಿಯಾಗಿ ನಾನು ಹಿಡ್ದನ ಅವ್ರ ಅವ್ರ ಸನಿಯಕ್ ಹೋಗಿದ್ದಿಲ್ಲ ಮತ್ತ. ಈಗ ಮೊನ್ನೆನ ಆಕ್ಸಿಡೆಂಟ್ ಆತಲ್ಲ ಈಗ ಒಂದ್ ಐದಾರು ತಿಂಗಳಿಂದ.
ಹ್ಞೂ. ಹೌದಾ ರೀ.
ಸುದ್ದಿ ಐತಿ ನನಗ ಇನ್ನು ಮನಸ್ ತಡ್ಯಾಕ ಆಗ್ಲಿಲ್ಲ ಹೋಗಿ ಮಾತಾಡ್ಸಿ ಬಂದೆ. ಆಮ್ಯಾಗ ಅಟ ಅಟ ಮಾತಾಡ್ತಿದ್ರು ಫೋನ್ಯಾಗ. ಹ್ಮ್ ನಿನ್ನಿನು ನಿನ್ನಿನೂ ಹೋಗಿದ್ನಲ್ಲ ಮೊನ್ನೆ ಒಂದ್ ಸ್ವಲ್ಪ ನೆನ್ಪ್ ತೆಗದ್ರತ್.
ಹ್ಞೂ
ಅದಕ್ ರತ್ನಮ್ಮ ಹಿಂಗ ನೆನ್ಪ್ ತೆಗದಿದ್ರ ನಿಂದು ಬಾ ಅಂತಂದ್ರ. ಏನ್ ಬೇಗೇನ ಯವ್ವ ಅಂತಂದೆ.
ಹ್ಞೂ ಹ್ಞೂ ಫೋನ್ ಅವ್ರ ನಂಬರ್ ಐತೆ ನಿಮ್ಮ ಕಡೆ?
ಹಾ ನಂಬರ್ ಇತ್ರಿ.
ಅದು ಅವ್ರಿಗೆ ಹಚ್ಚಾಕ ಅದು ನಿಮ್ದು ಅವ್ರಿಗೆ ಕಡೆ ಅವ್ರು ನಿಮ್ಮ ಕಡೆ.
ಹ್ಮ್ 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 ಐತ್ರಿ ನಂಬರ್ ಐತಿ. ಆಕಿ ಮಾತಾಡ್ತಾ ಬಿಡ್ರಿ ಪರಿಚಯ ಅದಾಳ.
ಹ್ಞೂ ಹ್ಞೂ ಹ್ಞೂ.
ಹಿಂಗ ನೆನ್ಸಾಕತ್ತಾರು ಏನಾಗೈತಿ ಯವ್ವ.
ಈಗ ಅಲ್ಲೇ ಹೊಸಕೋಟೆಗೆ ಖುದ್ದಾಗಿ.
ಇಲ್ಲ.
ಹ್ಞೂ.
ಆ ರಾಮದುರ್ಗಕ್ಕೆ ಒಂದ್ ಹಳ್ಳಿ ಖುದ್ದು ಹೊಸಕೋಟೆಗೆ ಅಲ್ಲಕಿ.
ಯಾವ್ದು? ಹ್ಞೂ ಸೀದಾ ಚೆನ್ನೂರು ಅಂತ ಹಂಗಾರ.
ಹ್ಮ್ ಯಾವ್ರೇನಪ್ಪ ಅವು.
ಅಂದ್ರೆ ಅಲ್ಲ ಅಲ್ಲಿ ನಾವು ಇದ್ರ ಮಠ
ಅಲ್ಲೇ ಮಗ್ಲ ಹಳ್ಳ ಅಂದಾಳಿ ಏನೋ ಗೊತ್ತಿಲ್ಲ ನನಗ.
ಹ್ಞೂ
ಹಾಗೆ ಅಪ್ಪಾರು ಇದ್ರಾಗ ಇರ್ತಿತ್ಲತ್ ನೋಡಕ್ ಮೊದಲ ಜಗದಾತ್ಮಾನಂದ ಅಂತ ನೋಡಿಲ್ಲ.
ಇಲ್ರಿ.
ಏ ಜಗದಾತ್ಮಾನಂದ ಬಡಗಾಗಿ ಇದ್ದಲ್ಲ ಸ್ವಾಮಿ, ಅವ್ರ ಮಠದಾಗ ಇದ್ಲಿಕ್ಕಿ ರತ್ನಮ್ಮ.
ಹ್ಞೂ ಹ್ಞೂ
ಮೊದಲ್ ಕಲರ್ ಸೀರೆ ಉಡ್ತಿದ್ಲು, ಕಲರ್ ಸೀರೆ ಉಡ್ತಿದ್ಲು.
ಹ್ಞೂ ಹ್ಞೂ
ಈಗ ಇವ್ರ ರ್ಯಾಪಜರು ಕೆಂಪ್ ಹಾಕಿ ಆ ಕಾವಿ ಬಟ್ಟೆ ಕೊಟ್ಟು ಅಲ್ಲೇ ಹೊಸಕೋಟೆಗೆ ಇಟ್ಟಾರ.
ಹ್ಞೂ ಕಾಯಿ ಭೇಟಿ ಆಯ್ತು. ಹ್ಞೂ
ಮತ್ ಸೇವಾಕ್ನು ಹಾಕಿ ಅದಾಳಿ.
ಒಂದು ಅಕ್ಕಿದಾರ.
ಹ್ಮ್
ನಾವು ಮನೆ ಹೋದಾಗ ಆಕೆ ಊಟ ಪಾಠ.
ಹ್ಮ್
ನಾವು ದಿವಸ ಉಗುಳಾಪುರ ಮಠಕ್ಕೆ ಹೋಗಿ, ಕೊಳ್ಳೂರು ಮಠಕ್ಕೆ ಹೋಗಿ, ಹೊಸಕೋಟೆ ಮಠಕ್ಕೆ ಹೋಗಿ ಗಾಡಿ ತೊಗೊಂಡು ಹೋಗಿದ್ದೇವೆ.
ಹ್ಮ್
ಮೂವತ್ತು ಮೂರು ಮಠಕ್ಕೆ ಹಾಲು ಬಂದಿದ್ವು.
ಹ್ಮ್
ಎಲ್ಲ ಪಟ್ಟಿಗೆ ಉಗುಳಾಪುರ ಬಂದ್ವಿ. ಅಲ್ಲಿ ಉಗುಳಾಪುರ ಮಠ ಏನು ಏನೇನು ಇರ್ತೈತೆ.
ಹ್ಮ್ ಹ್ಮ್
ಒಟ್ಟು ಒಂದು ಒಂದು ಊಟ ಮಾಡ್ತೀವಿ ಅಂದ್ರೆ ಒಂದು ರೊಟ್ಟಿ ಅದಕ್ಕೆ.
ಹೌದೌದು. ಮತ್ತೆ ಯಾರು ಇಲ್ಲ ಇಲ್ಲಲ್ಲ, ಮತ್ತೆ ಏನ್ ಮಾಡೋದು
ಇವ
ಈಗ? ಯಾರ್ದಾರಪ್ಪ ಅಲ್ಲಿ?
ಈ ಇವನದಾನ್ರಿ ಈಗ ಮೊನ್ನೆ ಕುಂತಿದ್ದ ಆದಾಗಿಂದ ಇದೇನದಾನ್ರಿ.
ಸಿದ್ದಯ್ಯ. ಮತ್ ನಾ ಜಾಲಿ ಕಟ್ ಚಿಪ್ಪಲ್ ಕಟ್ಟಾಕದ ಅಂದಲ್ಲ ನನಗ.
ಈಗ ಈಗ ಅಂತಂದ್ರೆ ನೀನ್ ಬಂದಾಗ
ನೀನ್ ಬಂದಿದ್ದ ಹ್ಞೂ ಎಲ್ಲಿದ್ದೀರ ಅಂತ ಚಿಪ್ಪಲ್ ಕಟ್ಟಾಕದ ಅಂದ.
ಮತ್ತೆ ಈಗ ಹೋಗಿರ್ಬೇಕು ಕುಂತಿದ್ದಾಗ ಅಲ್ಲೇ ಇದ್ದಲ್ರಿ ನಾವು.
ಅಲ್ಲೇ ಐತೆ. ಹ್ಮ್.
ಸಾಧ್ಯ
ಅಷ್ಟ.
ಶ್ರೀಕಾಪ ಫೋಟ.
ಹ್ಞೂ, ಸುಳ್ಕ್ಯಪ್ಪ ಸರ್ ಇಲ್ಲಿದ ಸುಳ್ಕ್ಯಪ್ಪನವ್ರು ಎಲ್ಲ ಇಲ್ಲಿ ಅಲ್ಲಿ ಅದು ಸುಳ್ಕ್ಯಪ್ಪಂದ.
ಒಂದು ಹಂಗಿನಪ್ಪನರ್ದ ಅದು ಶಿವಗಿದು ಅದು ಯಾವ ಪಜ್ಜ.
ಹ್ಞೂ ಕುಂದ್ರಿ.
ಹ್ಞೂ ಒಂದು ಏನು ಬರ್ರಿ ಒಂದೊಂದು ಸಾಕಲ್ಲ.
ನೀರು ಕುಡಿಲ್ಲ ಸರ್.
ನೀವು ತಗೋರಿ, ನೀವು ಹೇಳ್ತೀನಿ.
ಏನು ತಂದು ಏನಿದೆ?
ಅದು ಒಂದು ಕಿಲೋ ಹಣ್ಣು ಕೊಡ, ನಾನು ಚಿಲ್ಲರಿಲ್ಲ ನಮ್ಮ ಕಡೆ ಇದ್ರಲ್ಲ.
ಶಿವ ಶೇಬು.
ಶಿವ ನಾ ಒಂದು ಕಿಲೋ ಕೊಡಪ್ಪ ನೂರು ನೂರು ಕೊಟ್ಟು ಚಿಲ್ಲರಿಲ್ಲ ಅಂದ.
ಹ್ಞೂ
ನನ್ನ ಹತ್ರ ಚಿಲ್ಲರ್ ಅಟ್ಟೆ ಇರ್ತಾವೆ ಮೂವತ್ತು ಈಗ.
ಕುಂದ್ರಲ್ಲ. ಇರೋದು
ನೀವು ಸಾಕಲ್ಲ ನೀರು ಸಾಕು.
ಸಾಕ. ಕೈಗೇನು ಬಿಳುಪತೈತ್ನ?
ಯಾಕೆ ನೋಡಿಲ್ಲ ನೀವು? ನೀವು ಯಾವ ನಮ್ಮ ಅಪ್ಪಾರ ಇದ್ರ ಹಚ್ಚೈತೆ ಅಂತ ಅಂದ್ರೆ ನೀವು ಈ ಕೆಟ್ಟ ಕೊಬ್ಬರಿ
ಇಲ್ಲ. ಹ್ಞೂ
ಹಚ್ಚಂತ ನನಗೆ ಅಂದ್ರೆ ನೀವಾಗ.
ನಿನಗಂತ ಹೇಳಿಲ್ಲ ನಾ, ಬ್ಯಾರೆ ಹಿಂಗ ಆದ್ರೆ ನೀನ್ ನೋಡೇ ಇಲ್ಲ ಹಿಂಗಾದದ್ದು.
ಹಾಂ ಇಲ್ಲ. ಹಾಂ ಹಾಂ ಸಾಕು.
ಸಾಕ.
ಅದಕ್ಕೆ ನೀವೇ ಹೇಳಿರಿ ನನಗೆ ಹೊಸದವನ ಅಲ್ಲಿ ಹೊಸಕೋಟೆಗೆ ಅಪ್ಪಾರು ಹೇಳ್ಯಾರು.
ಹಿಂಗ. ಹ್ಞೂ ಹೌದು ಬಿಡ, ಅದೆಲ್ಲ ಖರೆ.
ಹಾಂ ಅದು ನಾವು ಏನು ಮಾಡೋದಿಲ್ಲ, ವಾಪಸ್ಲೆಲ್ಲ ಬಿಟ್ಟು ಹಂಗೆ.
ತಿನ್ಪ ಆರಾಮದಿಲ್ಲ ಭಾಳ ಸರಿಗಿಪ್ಪ ಮೊದ್ಲ ಬಡದದೇನು
ಎಷ್ಟು ಎಂಬತ್ಮೂರು ನಡೀತಾವೆ ನಮ್ಮ ವಯಸ್ಸು.
ಬೇಷೆ.
ಮತ್ತು ಸ್ವರ್ಗದ ಮತ್ತು ಮನ್ಯಾಗ ಹೆಣ್ಮಕ್ಳು ತಿರ್ಕೊಂಡ್ರೆ.
ಹಾಂ ಹ್ಞೂ ಹೇಳಿದಲ್ಲ.
ಹ್ಞೂ ಮತ್ತು ಯಾರು ಇಲ್ಲ.
ಅವ್ರಿದ್ರ ಯಾರಿದ್ರು ಅವ್ರಿದ್ದಂಗೆ ಆಗೋದಿಲ್ಲ. ಮಕ್ಕಳಿರ್ಲಿ ಅತ್ತಿ ಕಾಳಿರ್ಲಿ,
ಯಾರಾದರೂ ಆಗೋಲ್ಲ.
ಹ್ಯಾಂಗೆ ಹೆಂಡ್ತಿ ಗಂಡ, ಗಂಡಗೆ ಹೆಂಡ್ತಿ, ಇದು ಪರಮಾತ್ಮ ಸೃಷ್ಟಿ ಜೋಡ್ ಮಾಡ್ಯಾನ.
ಹೆಂಡ್ತಿ ಹಾಂ ಮಾಡ್ಯಾನ್ರಿ.
ಅದು ಅದಂಗ ಯಾರ ಮಗ ಮಕ್ಕಳಿದ್ರೆ ಏನಾಗುದಿಲ್ಲ.
ಬಿಕ ಹಂಗಾಗೋದು.
ಹಾಂ, ಆಗೋದ್ರಿ ಹೆಂಡ್ರಗತೆ ಹೆಂಡ್ರ ಇದ್ದಂಗೆ.
ಅಂದ್ರೆ ಅನುವಾತನ ನೋಡ್ತಾರೆ ಅವ್ರು.
ಹಾಂ.
ಇವರ ತಮ್ಮ ಎಮಕಿನಾಗ ಇರ್ತಾರೆ.
ಹ್ಞೂ.
ಈಗ ನಿಮಗೆ ಫೋನ್ ಯಾರು ಹಚ್ಚಿದ್ರು ಈಗ?
ಸಿದ್ದರಾಮ ಹಚ್ಚಿದ್ದ.
ಹಾಂ ಹಾಂ.
ಬುದ್ನಿ ಸಿದ್ದರಾಮ.
ಬುದ್ನ್ಯಾವ ಹೌದಲ್ರಿ?
ಹ್ಞೂ.
ಹಚ್ಚಿದ್ದೇನ್ರಿ?
ಹ್ಞೂ.
ಹ್ಞೂ. ಅವರು ಬರಾಕತ್ತಾರಂತ ಅಂದೆ ಅಮ್ಮ.
ಹ್ಞೂ, ಬರಾತಾರು ಅಂತ ಇಲ್ಲೇ ಬರ್ತನಪ್ಪ ಅಜ್ಜ ಅಂತಂದೆ.
ಹಾಂ.
ಸಿದ್ದಪ್ಪ ಅಜ್ಜ ಸಿದ್ದಪ್ಪ ಅಜ್ಜ ಸಿದ್ದಪ್ಪ ಅಜ್ಜ ಅಂತ ಯಾರು ಅಂತ ನಾನು ಅಂದೆ.
ಅವ ಅವ್ರ ಅಪ್ಪನ ಹೆಸರು.
ಹೌದಾ?
ನೀಲವನ ಅಪ್ಪನ ಹೆಸರು ಸಿದ್ದಾಪುರ ಅವ.
ನಾನು ನಿಂಗಪ್ಪ ಅಜ್ಜ ಅಂತ ನಾನು ಅಂದೆ.
ಇಲ್ಲ ಇಲ್ಲ, ನೀಲವನ ಅಪ್ಪನ ಹೆಸರು ಸಿದ್ದಾಪುರ
ಹ್ಞೂ ಹ್ಞೂ. ನಾನು ಅವಾಗ ಅವ ಸಿದ್ದಪ್ಪ ಅಜ್ಜ ಅವ ಅಂದವ.
ಅವ. ಅವರು ನೀಲವನ ತಂಗಿ, ನೀಲವನ ಅಪ್ಪ ಮೂರು ಮಂದಿ ಬರಾಕತ್ತಾರಂತ ಅಲ್ಲಿ ಊರಾಗ. ನಮ್ಮ
ಇದ್ರ ಇದ್ರ ನೋಡ್ತಿದ್ ನೋಡಿ ನಾನು ಇವತ್ತು ಯಾಕೋ ವಾನ್ಯ ಬಸ ಫೋನ್ ಹಚ್ಚಿ ಕೇಳಿದ್ದೀನಿ ನಾ ಎಲ್ಲ.
ನೀಲವ್ ನೋಡಿ ನೀಲವ್ ನೋಡ್ತಿದ್ರ ನೀವು?
ಹ್ಞೂ, ಭಾಳ ದಿನ ಭಾಳ ದಿನ ಆಗಿತ್ತು ನೋಡಿ, ಹತ್ತು ಹನ್ನೆರಡು ವರ್ಷ ಆತು.
ನೋಡ್ಯಾರ ನೀವು? ಹೌದಾ? ಹ್ಞೂ.
ಹ್ಞೂ.
ಆಕೆ ನೇತ್ರಾವತಿ.
ಅಂದ್ರೆ ಇವತ್ತು ಫೋನ್ ಹಚ್ಚಿ ನಾ ಎಲ್ಲ ಯಾರಿಗೆ ರತ್ನಮ್ಮಗ, ಹೆಂಗದಾರ ನಿನ್ನಿಕಿತ ಬೇಷದಾರೋ ಹೆಂಗವ ಮತ್ತಂತಾನೆ.
ಹಾಂ. ಹ್ಞೂ.
ನಿನ್ನಿಕಿತ ಒಂದೀಟು ಬೇಷದಾರವ ಅಂತಂದ್ಲ.
ಹ್ಞೂ.
ಕೆಮ್ಮ ಅಂತಾನೆ, ಕೆಮ್ಮು ಹಂಗೆ ಐತಿ, ಒಂಚೂರು ಕಡಿಮೆ ಆಗೈತಿ. ನೀನು ಬಡ್ಬಡಿಸೋದು ಎಲ್ಲ ಮಾಡ್ತಿದ್ರ ಹಂಗೆ ಅಂತ, ಹಂಗೇನಿಲ್ಲ ಇವತ್ತು ಕಡಿಮೆ ಅದ. ಹಂಗಾರೆ ಸುಮ್ಮ ಬಿಟ್ಟು ನಾ ಹೋಗೋದು.
ಇದು ಕಿಡ್ನಿ ಕಿಡ್ನಿ ಇದಾಗ್ಯಾವ ಅಂತ ಅಂದ್ರಲ್ಲ ನೀವು?
ಹೆಚ್ಚಾಗೈತೆ ನಾನು ಹೊಕ್ಕಿದ್ನಿ. ಹೌದು, ನನಗೆ ಆಕೆ ರತ್ನ ರತ್ನವನ ಹೇಳಿದ್ ನನಗೆ, ಹೊರಗೆ ಹೊರಗೆ ಬಂದಿದ್ದು ನನಗೆ ನನಗೆ ಗೊತ್ತಾಗವಲ್ದು, ನೀ ಹೊರಗೆ ಬಾ ಅಂತ ಹೇಳಿದೆ.
ಎಡ್ಡು ಹೋಗ್ಯಾವ್ರಿ? ಹ್ಞೂ.
ಆಕೆ ಹಂಗರಣ ಅಳಾಕತ್ತಿದ್ಲು.
ಹ್ಞೂ.
ಯಾಕೆ ಅಂತಂದೆ, ಏನಾಗೈತೆ ಅಪ್ಪಗೆ ಏನು ಹೇಳ್ಯಾರು ಅಂತಂದೆ.
ಹ್ಞೂ.
ಹಿಂಗೆ ಹಿಂಗೆ ಅಂತ ಅಣ್ಣ ಅಳುನ ಬತ್ ನನಗೆ. ಹೊರಗೆ ನಿಂತ್ಕೊಂಡು ಇಬ್ಬರು ಹತ್ತೀವಿ.
ಹೌದಾ?
ಅವ್ರ ಮುಂದೆ ಏನು ಅನ್ಬೇಡ, ನಾ ಯಾಕೆ ಅವ್ರ ಮುಂದೆ ಅನ್ನ ಗೊತ್ತೈತೆ ನನಗೆ, ನಾನು ಪೇಷಂಟ್ ತೊಗೊಂಡು ಅಡ್ಡಾಡೀನಿ, ನಾ ಯಾಕೆ ಅಂದೆ ಬಿಡು ಅಂತಂದು.
ಹ್ಞೂ.
ಏನೇನು ಏನೇನು ಪ್ರಾಬ್ಲಮ್ ಅಂತ ಹೇಳ್ಯಾರ ಅಂತಂದೆ.
ಹ್ಞೂ.
ಡೊಂಗಿ ಜ್ವರ ಬಂದಾವ ಅಂತ ಹೆಸರಿಟ್ಟಾರ ಮೊದಲ. ಜ್ವರ ನಿನ್ನೆ ನಿನ್ನೆ ಹೋದಾಗೆಲ್ಲ ಮೈ ಸುಡ್ತಿತ್ತು ಬಿಡು.
ಹ್ಞೂ. ಡೆಂಗಿ ಬರ ಬಂದಾವ ಅಂದ್ರೆ ಡೆಂಗಿ ಜ್ವರ.
ಹಾಂ, ಮೊದಲು ಅವ ನೆವ ಆಗೈತೆ, ಮೊದಲು ಉಗುಳ ನೆಗಡಿ ಬಂದೈತೆ, ಅಂಬಾ ಮಠಕ್ಕೆ ಹೋಗ್ಯಾರ.
ಅಯ್ಯ, ಅದು ಅಮ್ಮ ಮಠಕ್ಕೆ ಹೋಗಿದ್ದಾರೆ ಅಂದ್ರಲ್ರಿ.
ಹ್ಞೂ, ಅದು ಮುಗಿಸ್ಕೊಂಡು ಬಂದಾರ. ಅದು ಉಗುಳ ನೆಗಡಿ ತೆಗೈತೆ, ತೋರ್ಸ್ಯಾರ, ಕಡಿಮೆ ಆಗಿಲ್ಲ.
ಹ್ಞೂ.
ಹಂಗೆ ಈಗ ಬರೋಣ ಡೊಂಗಿ ಜ್ವರ ಅಂತ ಹೆಸರಿಟ್ಟಾರ.
ಈಗ ರತ್ನ ಯಾ ಯಾವ ಆಕಿ?
ರಾಮದುರ್ಗದಕ್ಕೆ.
ರಾಮದುರ್ಗ ಆಕಿ.
ರಾಮದುರ್ಗದಕ್ಕೆ ಯಾವುದೋ ಹಳ್ಳಿ ಅಂತ. ಮೊದಲಾದ್ರೂ ಪರಿಚಯ ಅಂತಳ ಆಕಿ ಸ ಏನೋ ಒಂದು ಇಪ್ಪತ್ತು ವರ್ಷದಿಂದ ಪರಿಚಯ ಅಂತ.
ಆಕೆ ಆಕೆ ಏನು ಕಾವ್ಯ ಬಟ್ಟೆ ಹಾಕ್ಯಾಳನ್ರಿ?
ಇವರ ಅಪ್ಪವ್ರ ಕೊಟ್ಟಾರ. ಇವ್ರು ಯಾವಪ್ಪ ಸನ್ಯಾಸಿ ದೀಕ್ಷೆ ಕೊಟ್ಟು ಕಾವಿ ಬಟ್ಟೆ ಕೊಟ್ಟು ಹೊಸಕೋಟೆಗೆ ಇಟ್ಟಾರ ಆಕಿನ.
ಹೊಸಕೋಟೆಗ?
ಹಾಂ.
ಹೊಸಕೋಟೆಗೆ ಇದ್ದಾಕಿ?
ಹಾಂ.
ಹೊಸಕೋಟೆ ಮಠದಾಗ ಇದ್ದಾಕೇನ್ರಿ?
ಹ್ಞೂ.
ಹ್ಞೂ, ಆಕೆ ನೋಡಿ ಬರ್ರಿ ಹೋಗಿ.
ಆಕೆ.
ಹ್ಞೂ. ಅಂದ್ರೆ ಅಡ್ಗೆ ಮಾಡಾಕ ಅಡ್ಗೆ ಮನ್ಯಾಗ ಅದು ಆಕೆ ಇರ್ತಾಳೆ ರೀ. ಮೊನ್ನೆ ನಾವು ಹೋದಾಗ ಊಟಕ್ಕೆ ಆಕೆ ಕೊಟ್ಟಿದ್ದು ನಮ್ಗೆ.
ಹ್ಞೂ. ಹಾಂ, ಅವ್ರ.
ಹೌದು.
ಹ್ಞೂ.
ಈಗ ಅವ ಸಿದ್ದಪ್ಪ ಅವರು ಮೂರು ಮಂದಿ ಆಚೆಗೆ ಹೋಗಾರ ನಾಟಿಗೆ ಅವ್ರು.
ಹ್ಞೂ.
ನೀವು ಹಿಂದೆ ಹೋಗಾರಿದ್ರನ?
ಇಲ್ಲ, ಅದಕ್ಕೆ ಫೋನ್ ಹಚ್ಚಿನ ಹಿಂಗೆ ಸೀರಿಯಸ್ ಅಂದ್ರೆ ಹೋಗ್ಬೇಕಂತಾಳೆ.
ಹಾಂ.
ಆರಾಮಾಯ್ತು ನಿನಗಿಂತ ಬೇಷಿದಾರಂದ್ರ ಬಿಟ್ಟೆ, ನಾಳೆಗೆ ಹೋಗ್ತೀನಿ.
ಹಾಂ. ನಾಳೆಗೆ.
ಹ್ಞೂ.
ಹ್ಞೂ.
ಅವ ಈ ಕುಡಿದು ಭಾಳ ಜೋರು ಮಾಡಿ
ಅದೇನು ಬಿಡು ಹೋಗ ಕುಡಿದು ಏನ ಮಿತಿ ಮೀರಿ.
ಭಾಳ ಜೋರು ಮಾಡಿದ್ರು ಕುಡ್ದು.
ಇಪ್ಪತ್ನಾಲ್ಕು ತಾಸು ಅದಪ್ಪ.
ಹಾಂ, ಅಲ್ಲಿ ನಮ್ಮ ಊರಿಗೆ ಬಂದವ್ರು ಮುಕ್ಕುರ್ತವ್ರು ಮಂದಿ ಅಲ್ಲಿ.
ಹೌದು.
ಹಾಂ, ಅದ ಮಂದಿ. ಹಾಂ ಹ್ಞೂ ನಾವು ಅವ್ರು ಬಂದ್ರೆ ಅಂದ್ರೆ ಮಠ ಸನಿಹ ಹೋಗುದಿಲ್ಲ.
ಅದಕ್ಕೆ ಅದ ಮಂದಿ ಕೂಡ್ಬೇಕಲ್ಲ. ಹ್ಮ್.
ಯಾಕಂದ್ರೆ ಅವ್ರೊಂಥರ ಮಾತಾಡ್ದು, ನಾವೊಂಥರ ಮಾತಾಡ್ದು, ಹೊಂದಾಣಿಕೆ ಆಗಲ್ರಿ.
ಹೌದು, ಹೊಂದಾಣಿಕೆ ಆಗೋದಿಲ್ಲ ಅದು.
ಅವ್ರ ನಿಷೇಧಾಗ ಅವ್ರು ಮಾತಾಡೋರು ಮಂದಿ ನಮ್ಮಂಥವ್ರು ಕ ಅವ್ರು ಸಹ ಅಲ್ಲ, ಅಜ್ಜಗಳು ಅಲ್ರಿ ಇವರು.
ಹ್ಮ್.
ಒಟ್ಟು ಇದ್ರೆ ನಾನು ತರವ ಇನ್ನೊಬ್ಬ ಥರ ಹಂಗೆ ಎಲ್ಲಾರು ಥರ ಅದನ್ನ ನೀರು ಕುಡ್ದಂಗೆ ಅದನ್ನ ಕುಡ್ದು ಚಂಚನ.
ಹೌದು ಹೌದು. ಹ್ಮ್.
ನಾವು ಅದನ್ನ ಮಠ ಎಲ್ಲ ಹಾಕಿಸ್ಬೇಕಂತ ಮಾಡಿದ್ವಿ, ಎಸ್ಟಿಮೇಟ್ ಮಾಡಿವ್ರಿ.
ಹ್ಮ್.
ಸ್ಲ್ಯಾಬ್ ಮಾಡ್ಬೇಕಂತ ಕೆಬ್ಬಣ ಎಂಗಲ್ ಹಾಕೋದು, ಅದ್ರ ಮೇಲೆ ಪಾಟಿಗಾಲ್ ಹಾಕೋದು, ಪಾಟಿಗಾಲ್ ಹಾಕಿ ಕಾಂಕ್ರೀಟ್ ಹಾಕೋದು.
ನಾಗಲಿಂಗಜ್ಜನ ಮಠ, ನಾಗಲಿಂಗಪ್ಪನ ಮಠ.
ಹ್ಞೂ ರೀ, ಮಠ ರೀ.
ಹ್ಮ್ ಹ್ಮ್.
ನೀವು ಒಮ್ಮೆ ಬಂದಿರೇನು?
ಒಂದು ಎರಡು ಮೂರು ಬಾರಿ ಬಂದೇನಿ.
ಇದಕ್ಕೆ ಸೊಗಲಕ್ಕೆ ಹೋದಾಗ ಬಂದಿದೆ.
ಸೊಗಲ್ಕದಾಗ ಒಮ್ಮೆ ಬಂದೇನೆ, ಒಮ್ಮೆ ಯಾವಾಗ ಕಾರ್ಯಕ್ರಮ ಇತ್ತು ನೋಡು, ಆಣಿ ಏನೋ ತರಿಸಿದ್ರು ನೋಡು.
ಹಾಂ, ಇದ್ರಾಗ ಪುರಾಣ ಹಚ್ಚಿದಾಗ ರೀ.
ಹಾಂ, ಆವಾಗ ಒಮ್ಮೆ ಬಂದೇನಿ, ಮಾಡಿ ಬಂದೇನಿ.
ಹ್ಞೂ, ಪುರಾಣ ಹಚ್ಚಿದಾಗ.
ಹ್ಞೂ. ನೀಲೋ ನಾನು ಕೂಡ ಲಗ್ನ ಆತು ಎಲ್ಲಾರ್ದು.
ಆಗೈತೆ ರೀ, ಇಬ್ಬರ್ದು ಆಗೈತೆ ರೀ.
ಇಬ್ರದ್ದಾಗೈತಿ. ಹಡ್ದಾರ ಹಂಗಾರ.
ಹ್ಞೂ, ಇದೆ ಇದೆ ಹಡ್ದಾರೆ.
ಚಲೋ ಆತು ಬಿಡು.
ಈಗ ಮತ್ತೆ ಏನು ಫಂಕ್ಷನ್ ಐತಂತ ಈಗ?
ಈಗೇನಿಲ್ಲ.
ಅಂದ್ರೆ ಜಂಜಾಲ ಇದು ಕಟ್ಟ್ಯಾರ ಅದಕ್ಕೆ.
ಮ ಮನ್ ಜಾತ್ರೆಯಾಗ ಕಟ್ಟಿ ಜಾತ್ರೆ.
ಜಾತ್ರೆಯಾಗಿಂದ. ಹ್ಞೂ, ನೀವು ಅಂದಿನ ಅಂತ್ರಿ ಅವ.
ಹಾಂ ಹೌದು. ಏನು ನಿನ್ನ ಕೈ ಮಾಡ್ದೆ, ಅವ ಕೈ ಮಾಡಿ ಕರ್ಕೊಂಬಂದ.
ನನಗೆ ಅವ ಪಾಪ ಅವಂಗೇನು ಗೊತ್ತು, ನಾನು ಕೈ ಮಾಡಿದ್ನೆ.
ಹಾಂ. ಹಾಂ.
ಎಲ್ಲಿ ಹೋಗಾರ ಅಂದ, ಹಿಂಗೆ ಹಿಂಗೆ ಮಠಕ್ಕೆ ಹೋಗ್ಕನಂದ್ನೆ.
ಹಾಂ.
ಹತ್ರ ಹಂಗಾರೆ ನಾನು ಅಲ್ಲೇ ಹೋಗ್ಕನಂತ.
ಹ್ಞೂ. ಏನಪ್ಪ ಚಾ ಮಾಡ್ಲೋ ಶರ್ಬತ್ ಮಾಡ್ಲೋ, ಬಿಸಿಲು ಐತಿ.
ಏನು ಬೇಡ ಬೇಡ ಈಗ. ಮತ್ತು ತಣ್ಣ ನೀರು ಕುಡಿತೀವಲ್ಲ, ಮತ್ತು ಸರ್ವತ್ತು ಆದಂಗೆ ಆಯ್ತು ನಮ್ಗೆ. ಊಟದ್ದು ಹೆಂಗೆ ಮಾಡ್ತೀರಿ ನೀವು?
ಲಿಂಬೆ ಲಿಂಬೆ ಐತಿ, ಬುತ್ತಿ ತಂದು ಕೊಡ್ತಾರೆ.
ಕೊಡ್ತಾರ? ಹ್ಞೂ.
ಗ್ಯಾಸ್ ಖಾಲಿ ಆಗೈತದ, ಇಲ್ಲಿ ಇಟ್ಟಿನ ಎಂಟು ಹತ್ತು ದಿನ ಆತ ಆಗಿ ತುಂಬಿಸ್ಕೊಂಡ್ ಬರುವಲ್ರು. ಇಲ್ಲೇ ಐತೆ, ಹೊರಗ ಐತಿ ಗ್ಯಾಸ್.
ಅದು ಇದೈತಲ್ರಿ. ಅದು ಯಾರಿಗಾರ ಗುರ್ತಿದ್ದಾಗ ಎಲ್ಲಿ ಹೋಗುದು?
ಹೇಳೀನಿ ಮಠಕ್ಕೆ ಬರೋರಿಗೆ, ಮತ್ತು ಅವರ ತುಂಬಿಸ್ಕೊಂಬರೋರು.
ಅಲ್ಲಿ ಎಲ್ಲಿ ಹೋಗುದ್ರಿ ಅದು?
ಇಲ್ಲೇ ಬಾಗಿಲು ಐತಿ, ಇನ್ನು ನವನಗರಕ್ಕೆ.
ಈ ಕ್ರಾಸಿಗೆ ಐತ್ರಿ ಈಗ.
ಎಲ್ಲಿ ಕ್ರಾಶಿ ತುಂಬಿಸ್ಕೊಂಬರ್ತಾರೆ, ಎಲ್ಲಿ ತುಂಬಿಸ್ಕೊಂಬರ್ತಾರೆ, ವರ್ಷ ದಿನ ತುಂಬಿಸೇ ಇಲ್ಲ.
ವರ್ಷ ಆತು ರೀ.
ಹ್ಞೂ.
ಈ ಮೊನ್ನೆ ಜಾತ್ರೆಯಾಗ ಇದು ಮಾಡ್ಬೇಕು.
ಇಲ್ಲ, ಜಾತ್ರೆಯಾಗ ಇತ್ತದ. ಈಗ ಮಾನ್ಯಮ್ಮಿ ನಾ ಮಾನ್ಯಮ್ಯಾಗ ನಾಲ್ಕು ಮಾನ್ಯಮ್ಯಾಗ ನಾಲ್ಕು ದಿನ ಆದ್ಮ್ಯಾಗ ಖಾಲಿ ಆಗೈತದ.
ಹಿಂಗೈತೇನು ರೀ?
ಇನ್ನ ನಾಲ್ಕೈದು ದಿನ ಜಾತ್ರೆ ಇತ್ತು, ಖಾಲಿ ಆಗೈತಿ. ತುಂಬಿಸ್ಕೊಂಡ್ ಬರ್ಬೇಕಿಲ್ಲ ಅವಾಗ.
ಹ್ಞೂ, ಈ ಜಾತ್ರೆಯಾಗ ಇದು ನಡೀತೈತಲ್ರಿ.
ತುಂಬಿಸ್ಕೊಂಬ ಬಂದಿಲ್ಲ ನೋಡಪ್ಪ. ಏನು ಮಾಡೋದ.
ನಮಗೆ ಅದನ್ನ ಫೋಟೋನ ಹಾಕ್ಯಾರ ಬಿಡ್ರಿ.
ಆ ಎಲ್ಲ ಅಲ್ಲೇ ಗುಡಿ ಮಂದ ಗರ್ಭಗುಡಿ ಮ್ಯಾಲ ಹಿಂಗೆ ಬಾಗಿಲ ಮ್ಯಾಗ ಇದ್ದು ಅವ.
ಹಾಂ ಹಾಂ.
ಮೊನ್ನೆ ಪರಿಶಿ ಮಾಡಿದ್ರು, ಗಾಡಿ ಟೈಲ್ಸ್ ಮಾಡಿದ್ರು.
ಗೋಡಿಗಿರಿ.
ಟೈಲ್ಸ್ ಇದ್ದಿದ್ದಿಲ್ಲ.
ಹಾಂ ಹಾಂ.
ಮಾಡಾನ ಅವು ಫೋಟೋ ಎಲ್ಲ ಮಳೆ ಎಲ್ಲ ಕಿತ್ತು ಒಗದ್ ಬಿಟ್ಟಾರ. ಇನ್ ಎಲ್ಲಿ ಹಾಕೋದು? ಹಂಗ ಕಾಟ ಮ್ಯಾಗ ಇಟ್ಟಿದ್ರು ಅವನ್ನ.
ಈ ಇದ್ರಂತೆ ರೀ, ಈ ಕಲಾಕೃತಿ ನೀರು ಐತಲ್ರಿ, ಎಲ್ಲಿದದು? ಬೆಣ್ಣೆ ಅದು.
ಹ್ಮ್ ಹಳ್ಳ ಅದು.
ಏನು ಇಡೀ.
ವರ್ಷನ್ ಪೂ ಈಗ ಬಂದತ್ತ ಅದ, ನಾಳೆ ಒಟ್ಟ ಇರಂಗಿಲ್ಲ.
ಹ್ಞೂ, ಅದ ರೀ.
ಈಗ ಬಂದತಿ.
ಎಲ್ಲಿ ಇದನ್ನು ಡ್ಯಾಮ್ ನೋಡ್ದಂಗೆ ಆಗುತ್ತೆ ಅಷ್ಟು ಭೂಮಿ ತುಂಬ ಹರಿ ಬಿದ್ದೈತೆ ನೀರು.
ಹೌದ ಹೌದ, ಉದ್ದಿಲ್ಲ ಅದ, ಹಳ್ಳದ.
ಅದು ನೀರು ಮ್ಯಾಗ ಹಂಗೆ ಬರಾಕತ್ತೈತಿ.
ಹ್ಮ್ ವರ್ಷ ಇದ್ದಿದ್ದಿಲ್ಲ, ಈ ವರ್ಷ ಬಂದತ್ ನೋಡದು.
ಅದು ಇದೇ ವರ್ಷ ಬಂದೈತ್ರಿ.
ಹ್ಮ್ ಹ್ಮ್ ರಣ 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 ಆತಿತ್ತು.
ಮೊದಲೇ ಎಲ್ಲಿತ್ತಿಲ್ಲ. ಹ್ಞೂ.
ಶರ್ಬತ್ ಮಾಡ್ತೀನಿ ಅಂದ್ರೆ ಬಿಸಿಲಾಗ.
ಬ್ಯಾಡ್ರಿ, ಇದು ಬ್ಯಾಡ ಕುಂದ್ರಿ, ಬ್ಯಾಡ ಕುಂದ್ರಿ ಹೇಳ್ತೀನಿ.
ಏಯ್ ಏ ಏನಾರ ಅಲ್ಲಿಂದ ಬಂದಿ ಮಾಡ್ತ ಇಕ್ಕಟ್ ಊಟ ಮಾಡೋಣಂತ.
ಏನು ಏನಿಲ್ಲ, ಆರಾಮ ಒಂದಿಟ್ಟು ಆರಾಮ್ ಕುಂದ್ರಿ. ಊಟ ಊಟ ಮಾಡ್ಕೊಂಡು ಗಟ್ಟಿಮುಟ್ಟಾಗಿ ಬಂದು ನೋಡ್ರಿ.
ಊಟ ಇಕ್ಕಟ್ ಮಾಡೋಣಂತ, ಈ ಶರ್ಬತ್ ಮಾಡ್ತೀನಿ ತಣ್ಣ ನೀರ್ ಹಾಕಿ.
ಏನು ಬೇಡ, ಯಾವುದು ಬೇಡ ಬೇಡ ಗಪ್ಪಿರಿ, ಕುಂದ್ರಿ, ಆರಾಮ್ ಕುಂದ್ರಿ. ಇದೇನು ಈ ಸರ್ವತ್ ಕುಡ್ದಂಗೆ ಆಯ್ತಲ್ಲ, ನೀರು ತಣ್ಣ ನೀರು ಕುಡ್ದು. ಇಲ್ಲಿ ಇದು ಮಾಡ್ಯಾರ ನಳ ನಿಮಗೆ.
ಅಲ್ಲಿ ಮುಂದೆ ಒಂದು ದೊಡ್ಡ ಟ್ಯಾಂಕ್ ಐತಿ, ಇಲ್ಲಿ ಒಂದು ಟ್ಯಾಂಕ್ ಐತಿ. ಇದು ಮುಸ್ರಿಗೆ ಕುಡಿಯಾಕ.
ಅದು ನಿಮಗೆ ತರಾಕೆ ನಿಮಗೆ ಫಿಲ್ಟರ್ ನೀರು ತರ್ತಾರಲ್ಲ.
ಏ ಫಿಲ್ಟರ್ ಕುಡಿಯಂಗಿಲ್ಲ, ಬೋರಿನ ಕುಡಿತೀನಿ.
ಹ್ಞೂ. ಅದ ಅವೇನು ಒಮ್ಮೆ ಅಲ್ಲಿ ಇರ್ತೀವಿ, ಒಮ್ಮೆ ಇಲ್ಲಿ ಇರ್ತೀವಿ, ಎಲ್ಲಿ ಲೆಕ್ಕ ಹತ್ತಲ್ಲ ಫಿಲ್ಟರ್ ನೀರಿಂದ.
ಏ ಫಿಲ್ಟರ್ ಎಲ್ಲಾರು ಫಿಲ್ಟರ್ ಕುಡಿಯಂಗಿಲ್ಲ.
ಅಲ್ಲ, ಕುಡಿಯೋದಿಲ್ಲ ಎಲ್ಲಿ ಬಿಡ್ರಿ.
ನಮ್ಗೆ ಆಗೋದಲ್ಪ. ಎಲ್ಲಿ ಈ ಕಾರ್ಯಕ್ರಮಕ್ಕೆ ಹೋದ್ರ ಸಹಿತ ಫಿಲ್ಟರ್ ಬಾಟ್ಲಿ ಕೊಡ್ತಾರಲ್ಲ, ಸುಮ್ಮ ಜನ್ನಿ ಒಂದೀಟು ಒಂದು ಗುಟುಕ್ ಕುಡಿತ್ನ ನಾನು, ಬೋರ್ ನೀರು ತಂದು ಕೊಡತ್ತನ್ರಿ.
ಹ್ಞೂ, ಹಂಗೆ ಬಾಟ್ಲಿಗಳು ಕೊಡ್ತಾರೆ. ಹೌದೌದು.
ಏ ಅವ್ನು ಚಲೋ ಇಲ್ರಿ, ಚಲೋ ಇಲ್ಕ ಅವನ ಕೊಡತ್ತೀನಿ ನಾನು.
ಹ್ಞೂ.
ನಮ್ಗೆ ಯಾವಾಗ ಬೇಷ್ರಿ ಇವು ಇಸಾಯ ಸಾಕಪ್ಪ.
ಹಂಗಾರೆ ಈಗ ಘಟಪ್ರಭಕ್ಕೆ ಹೋಗಿರ್ ಬಿಡಿ ಸನಿದಾಗ.
ಈಗ ಆತು ಎರಡು ತಿಂಗಳು ಆತು.
ಅದ.
ಈಗ ರಾವಪ್ಪಜನ್ ಜಾತ್ರೆಗಿಂತ ಮೊದಲು ಬಂದಾಕಿ ಹೊಳ್ಳಿ ಹೋಗೇ ಇಲ್ಲ.
ಮೊದಲು ಬಂದಾಗ.
ಇನ್ನಟ ಇನ್ನೊಂದು ಐದಾರು ದಿನ ಬಿಟ್ಟು ಇದಕ್ಕೆ ಒಂದಾಲ್ಕ್ ಹೋಗ್ಬೇಕು. ಒಂದಾಲ್ದಾಗ ಪುರಾಣ ಐತೆ, ಒಂದು ಹನ್ನೊಂದು ದಿನ ಶರಣ ಬಸಪ್ಪನ ಪ ಇದು ಪವಾಡ ಬಸವೇಶ್ವರ ಪುರಾಣ ಹೇಳ್ಬೇಕಂತ.
ಹ್ಞೂ. ಅದು ಯಾವ ಲೆಕ್ಕತ್ರಿ ಅದು?
ಇಲ್ಲೇ ಡ್ಯಾ ನಿಡಗುಂದಿ, ನಿಡಗುಂದಿ ಹತ್ತಿರ ಒಂದಾಲ ಅಂತ ಒಂದು ಊರೈತೆ, ಅಲ್ಲಿ ಪುರಾಣ ಹೇಳ್ಬೇಕಂತ ಅಲ್ಲಿ ಹೋಗ್ತೀನಿ.
ಹ್ಞೂ ಹ್ಞೂ. ಹಿಡ್ಕೊಂಡೈತೆ. ಹ್ಞೂ.
ಚಲೋ ಆತು ಬಿಡಿಪ್ಪ, ಭಾಳ ದಿನ ಆತು ನೋಡಿದ್ದಿಲ್ಲ ತಂದೆ.
ಇಲ್ಲ, ನಾವು ಹಂಗೆ ಬರ್ತೀವಂದು ಈ ಹೊಲಸು ಇದ್ರಾಗ ಆಗುವಂಗಿಲ್ಲ ಅಂತ ಒಳ್ಳೆ ಚಾರ್ಜ್.
ಹ್ಞೂ.